ಕಲ್ಬುರ್ಗಿ ಜಿಲ್ಲೆಯಲ್ಲಿ ಕೋಲಿ ಕಬ್ಬಲಿಗ ಸಮಾಜದವರ ಮೇಲೆ ನಡೆಯುತ್ತಿರುವ ಸರಣಿ ಕೊಲೆ, ದೌರ್ಜನ್ಯ ಹಾಗೂ ಕೊಲೆ ಬೆದರಿಕೆ ಪ್ರಚೋದನೆ, ಆತ್ಮಹತ್ಯೆ ಪ್ರಕರಣಗಳು ಮತ್ತು ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ಪ್ರಕರಣಗಳನ್ನು ಖಂಡಿಸಿ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಅಫ್ಜಲ್ಪುರ ತಾಲೂಕಿನ ಸಾಗನೂರ ಗ್ರಾಮದಲ್ಲಿ ಕೋಲಿ ಸಮಾಜದ ಯುವ ಮುಖಂಡ ಗಿರೀಶ್ ಚಕ್ರ ಇವರು ಬರ್ಬರವಾಗಿ ಹತ್ಯೆಯಾಗಿದ್ದು, ಈ ಹತ್ಯೆಗೆ ಕಾಣದ ಕೈಗಳ ಕೈವಾಡವಿದ್ದು ತೀಕ್ಷ್ಣವಾಗಿ ಪತ್ತೆ ಹಚ್ಚಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದರು. ಅದೇ ರೀತಿ ದಿನಾಂಕ 26/2/2024ರಂದು ಸೈಬಣ್ಣ ಜಮಾದಾರ್ ಚೌಡಾಪುರ್ ಅವರನ್ನ ಕೊಲೆ ಮಾಡಿರೋದಾಗಿ ಬೆದರಿಸಿ ಫೋನ್ನಲ್ಲಿ ಕೊಲೆ ಬೆದರಿಕೆ ಹಾಕಿದ್ರು. ಇಲ್ಲಿಯವರೆಗೂ ಅವರ ವಿರುದ್ಧ ಕ್ರಮ ಜರುಗಿಸಿಲ್ಲ. ಈ ಎಲ್ಲ ಪ್ರಕರಣಗಳನ್ನು ಖಂಡಿಸಿ ಕಲಬುರಗಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರವನ್ನು ಎಚ್ಚರಿಸಲು ಜಿಲ್ಲಾ ಕೋಲಿ ಕಬ್ಬಲಿಗ ಸಮಾಜದವರಾದ ಅವ್ವಣ್ಣ ಮ್ಯಾಕೇರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಬೂದಿಹಾಳ, ರಮೇಶ್ ನಾಟಿಕರ್, ಬಸವರಾಜ್ ಹರವಾಳ, ಬಸವರಾಜ್ ಸಪ್ಪನ್, ಗೋಳ್ ಮಹಾರಾಜ ಆಗಸಿ, ಅಂಬು ಡಿಗ್ಗಿ, ಪ್ರೇಮ್ ಕೂಲಿ, ಚಂದ್ರಕಾಂತ್ ಕಿರಸವಳಗಿ, ಮಲ್ಲಿಕಾರ್ಜುನ ಚಕ್ರ, ಚಂದ್ರಕಾಂತ್ ಶಾಖಾಪುರ್, ಶರಣು ಜಮಾದಾರ್, ಗುಂಡು ಐನಾಪುರ್, ಶಿವಕುಮಾರ್, ಸಂತೋಷ್ ಜಮಾದಾರ್, ಪ್ರವೀಣ್ ತೆಗ್ಗಲಿ ಉಪಸ್ಥಿತರಿದ್ದರು. Mallikarjuna Sangolagi, NKS TV4, Kalaburagi.
ನಿರ್ಲಕ್ಷ್ಯ ಮತ್ತು ದುರುಪಯೋಗದಿಂದ ಇವತ್ತಿನ ದಿವಸ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಹದಗೆಟ್ಟಿದೆ ಬಂಧುಗಳೇ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರೆ, ಇಲ್ಲಿವರೆಗೆ ನಮ್ಮೆಲ್ಲ ಸ್ನೇಹಿತರು ಬಂಧುಗಳು ಮಾತಾಡಿದ್ರು. ಗಿರೀಶ್ ಚಕ್ರ ಎಂಬ ಯುವಕ, ಕೋಲಿ ಸಮಾಜದ ಯುವಕ, ಇವನು ರಾಜಕೀಯವಾಗಿ ಬೆಳಿತಾನ, ಸಮಾಜ ಸೇವೆ ಮಾಡ್ತಾನ, ಜನರಿಂದ ಇವನಿಗೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯನ್ನಿಟ್ಕೊಂಡು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಕೋಲಿ ಸಮಾಜವನ್ನು ಗುರಿಯಾಗಿ ಇಟ್ಟುಕೊಂಡು ಮತ್ತು ಗಿರೀಶ್ ಚಕ್ರನ್ನು ಗುರಿಯಾಗಿಟ್ಟುಕೊಂಡು ಕೆಲವು ಏನು ಲುಚ್ಚ ಲಫಾಂಗೆ ಕುಡಿದು ತಿನ್ನುವಂಥ ಹುಡುಗರಿಗೆ ಇವತ್ತ ದುಡ್ಡು ಕೊಟ್ಟು, ಸುಪಾರಿ ಕೊಟ್ಟು ಬರ್ಬರವಾಗಿ ಕೊಲೆ ಮಾಡಿದ ಘಟನೆಯನ್ನು ಕೋಲಿ ಸಮಾಜ ಬಲವಾಗಿ ಖಂಡಿಸ್ತದೆ ಬಂಧುಗಳೇ. ಇವತ್ತಿನ ದಿವಸ ಈ ಒಂದು ಘಟನೆ ಮೇಲ್ನೋಟಕ್ಕೆ ಒಂದು ಕೊಲೆ ಆದರೂ ಕೂಡ ಇದರಲ್ಲಿ ಕಾಣದ ಕೈಗಳು ಇವತ್ತಿನ ದಿವಸ 40 ಲಕ್ಷ ರೂಪಾಯಿ ಡೀಲ್ ಕೊಟ್ಟು ಆ ಒಬ್ಬ ಯುವಕನನ್ನು ಕೊಲೆ ಮಾಡಿರುವಂಥ ಶಂಕೆ ನಮಗಿರ್ತದೆ ಬಂಧುಗಳೇ. ಈ ಸಂಬಂಧವಾಗಿ ಮೊನ್ನೆ ವರಿಷ್ಠಾಧಿಕಾರಿಗಳಿಗೆ ನಾವು ಖುದ್ದಾಗಿ ಭೇಟಿಯಾಗಿ ಏನು ಗಿರೀಶ್ ಚಕ್ರನನ್ನ ಕೊಲೆ ಆಯಿತು.